Hello, welcome back to the Roni YouTube channel guys. Actually ಇವಾಗ ನಾನು ಹೊರಡ್ತಾ ಇದ್ದೀನಿ ಎಲ್ಲಿಗೆ ಅಂತಂದರೆ, ಅವಳಿಗೆ ಇವತ್ತು ಪಾಪುಗೆ ಸ್ನಾನ ಮಾಡಿಸ್ಬೇಕು. ಅದಕ್ಕೋಸ್ಕರ ಇವತ್ತು ಅವಳಿಗೆ ನಾನ್ ವೆಜ್ ಮಾಡಿಕೊಡ್ಬೇಕು. ಸೊ ನಾನ್ ವೆಜ್ಜಲ್ಲಿ ಅಂತಂದರೆ ಲಾಸ್ಟ್ ಟೈಮ್ ಕಾಲು ಸೂಪ್ ಮಾಡಿದ್ದೆ, ಅದಾದಮೇಲೆ ಚಿಕನ್ ಗ್ರೇವಿ ಮಾಡಿದ್ದೆ, ಅದಾದಮೇಲೆ ನಿನ್ನೆ ಮಟನ್ ಸಾರು ಮಾಡಿದ್ದೆ. ಅದಾದಮೇಲೆ ಇವತ್ತು ಬಂದು ಮಂಗಳವಾರ ಆಗಿರೋದ್ರಿಂದ ಇವತ್ತು ಅವಳಿಗೆ ಮೊಟ್ಟೆ ಕೋಳಿ ಸಾರು ಮಾಡ್ಕೊಡೋಣ ಅಂತ ಅಂದ್ಕೊಂಡು ಇವಾಗ ನಾನು ಹೋಗ್ತಾ ಇದ್ದೀನಿ ಮೊಟ್ಟೆ ಕೋಳಿ ತೊಗೊಂಬರೋಕ್ಕೆ ಗಾಯ್ಸ್. ಇದುವರೆಗೂ ನಾನು ಅದು ನೋಡೂ ಇಲ್ಲ, ನಾನು ಅದನ್ನು ತಿಂದೂ ಇಲ್ಲ. ಸೊ ಮೊಟ್ಟೆ ಕೋಳಿ ನಮ್ಮ ನಂಜನಗೂಡಲ್ಲಿ ಸಿಗುತ್ತೋ ಇಲ್ವೋ ಅದು ನನಗೆ ಗೊತ್ತಿಲ್ಲ. ಏನಕ್ಕೆ ಅಂದರೆ because ನಾನು ಇದುವರೆಗೂ ಮೊಟ್ಟೆ ಕೋಳಿ ಇದುವರೆಗೂ ಹೆಂಗಿರುತ್ತೆ ಅಂತಲೂ ಸಹ ನೋಡಿಲ್ಲ. I mean ಅದು ಪ್ರೆಗ್ನೆಂಟ್ ಕೋಳಿನ ಇವರು ಕಟ್ ಮಾಡಿ ಕೊಡೋದಂತೆ ಗೈಸ್. ಸೊ ಆ ಥರ. ಸೊ ಅದಕ್ಕಾಗಿ ನಾನು ಗಾಡಿ ಓಡಿಸ್ಕೊಂಡು ಹೋಗ್ತಾ ಇದ್ದೀನಿ. ಓಕೆ ಕಮ್ಮ let's go. ನಾನು ಇವಾಗ ಹೋಗ್ಬಿಟ್ಟು ಮೊಟ್ಟೆ ಕೋಳಿ ಹೆಂಗಿರುತ್ತೆ, ಸಿಗುತ್ತಾ ಇಲ್ವಾ ಅಂತ ನಂಜನಗೂಡಲ್ಲಿ ನೋಡೋಣ ಬನ್ನಿ ಗಾಯ್ಸ್. ಇದೆಲ್ಲ ಮೊಟ್ಟೆ ಕೋಳಿ ಅಂತೆ ನೋಡ್ರಿ. ಸೊ ಹೆಂಗೈತೆ ಗೈಸ್, ಫೈನಲಿ ಬಂತು ನೋಡ್ರಿ ಮೊಟ್ಟೆ ಕೋಳಿ. ಇದು ನಮ್ಮ ಫ್ರೆಂಡ್ ಅಂಗಡಿನೇ. ಏನ್ ಬೈ, ನಾನು ಎಲ್ಲ ಹೋಗ್ಬಿಟ್ಟಿದ್ರಿ ಊಟಿಗ?
ಸುಮ್ಮನೆ ಒಂದು ಕರ್ಮ ನಾನು ಅಂಗಡಿಗೆ ಹೋಗಿದ್ವಿ.
ಹಾ ಗೈಸ್, ಇವರು ಇವ್ರ ಹತ್ರ ಒಂದು ಆಯಾಬೂಸ ಮತ್ತೆ ಒಂದು ಬೆನಾಲಿ ಇದೆ. ಕಾಫಿ ಕುಡಿಯಕ್ಕೆ ಊಟಿಗೆ ಹೋಯ್ತಾರಲ್ಲ, ಏನೇನೋ ಹೇಳಿ ಮತ್ತೆ ಇವರು. ಮಳೆ ಇತ್ತಾ? ಮಳೆ ಇಲ್ಲಿ ಕಾಫಿ ಪಾಯಿಂಟ್ಗೆ ಹೋಗಿದ್ದ ಅಥವಾ ಹೆಂಗೆ ಊಟಿಗೆ ಹೋಗಿದ್ರಾ ಕಾಫಿ ಕುಡಿಯೋಕೆ?
ಕಾಫಿ ಡೇಗೆ ಹೋಗಿ.
ಗೈಸ್ ಫೈನಲಿ ಅಂತೂ ಇಂತೂ ಮೊಟ್ಟೆ ಕೋಳಿ ಕಟ್ ಮಾಡಿಸ್ಕೊಂಡು ಹೋಗ್ತಾ ಇದ್ದೀನಿ. ಆಲ್ಮೋಸ್ಟ್ ಒಂದು ಹಾಫ್ ಅನ್ ಅವರ್ ಮೇಲೆ ಆಗೋಗ್ಬಿಟ್ಟೈತೆ. ಪಾಪನ ಎಣ್ಣೆ ಹಚ್ಬಿಟ್ಟು ಹಂಗೆ ನಿಲ್ಲಿಸ್ಬಿಟ್ಟಿದೀವಿ. ಸೊ ಇವಾಗ ಹೋಗ್ಬಿಟ್ಟು ಬಿಸಿ ಬಿಸಿ ನೀರು ಸ್ನಾನ ಮಾಡಿಸ್ಬೇಕು ಗೈಸ್ ಪಾಪುಗೆ. ಬನ್ನಿ ಹೋಗೋಣ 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 ಹೋಗೋಣ. ನಾನು ಬಂದಿದ್ದೀನಿ ಮನೆಗೆ. ಇವಾಗ ನನ್ನ ಮಗಳಿಗೆ ಏನು ಮಾಡ್ತಿದ್ದೀವಿ ಅಂತಂದರೆ, ಸೊ ಅವಳು ಮುಖದಲ್ಲೆಲ್ಲ ಸ್ವಲ್ಪ ಏರ್ಸ್ಗಳು ಬೆಳೆದ್ಬಿಟ್ಟಿದೆ. ಅದಕ್ಕೋಸ್ಕರ ಅದನ್ನು ರಿಮೂವ್ ಮಾಡೋದಕ್ಕೆ ನನ್ನ ಹೆಂಡತಿ ಏನು ಮಾಡ್ತಿದ್ದಾಳೆ ಅಂತಂದರೆ, ಸೊ ಅಡ್ ಮಾಡಿಬಿಟ್ಟೆ.
ಒಂದೆರಡು ಕೆಳಗೆ ಹೋಗ್ಬಿಟ್ಟಿಲ್ವಾ?
ಸೊ ಕಳ್ಳೆ ಆಸಿಡ್ನ ಲೈಟ್ ಜಸ್ಟ್ ಲೈಟಾಗಿ ರಬ್ ಮಾಡ್ತಾ ಇದ್ದಾಳೆ ಫೇಸ್ ಮೇಲೆ. ಆವಾಗ ಆ ಮುಖದಲ್ಲಿರುವಂಥ ಹೇರ್ಸ್ಗಳು ರಿಮೂವ್ ಆಗುತ್ತಂತೆ. ಅದಕ್ಕೋಸ್ಕರ ನನ್ನ ಮಗಳಿಗೆ ಇವಾಗ ಕಳ್ಳೆ ಆಸಿಡ್ ಫೇಸ್ ಪ್ಯಾಕ್ ಮಾಡೋಣ. ಫೇಸ್ ಪ್ಯಾಕ್ ಸ್ನಾನ ಮಾಡ್ಬೇಕಾರನಾ?
ಹ್ಞೂ
ಓಕೆ ಓಕೆ ಮಗಳೇ, ಫೇಸ್ ಪ್ಯಾಕ್ ಮಾಡಿಸ್ಕೊತೀನಿ ಕಂದ ನೀನು? ಹಾಂ, ಫೇಸ್ ಪ್ಯಾಕ್ ಮಾಡಿಸ್ಕೊತಿ ಈ ವಯಸ್ಸಿಗೆ? ಹಾಂ, ಎಷ್ಟು ಗಂಟೆ ಟೈಮ್ ಆಯ್ತು ನೀನು ಎಣ್ಣೆ ಹಚ್ಕೊಂಡು? ಅರ್ಧ ಗಂಟೆ ಆಯ್ತು. ಅರ್ಧ ಗಂಟೆಯಿಂದ ಪಾಪ ಒಳ್ಳೆ ನಿದ್ದೆ ಬರ್ತೈತೆ ಅವಳಿಗೆ. ಯಾವಾಗ ನಾನು ಸ್ನಾನ ಮಾಡ್ಸ್ಕೊಂಡ್ ಕರ್ಕೊ ಹೋಯ್ತಾರೋ ಹೋಗಿ ಎಲ್ಲ ಮುಗಿಸ್ಕೊಂಡ್ ಮಲ್ಕೊಂಬಿಟ್ಟು ಸಾಕು ಅಂತವಳೆ ಅಲ್ವೇನೆ? ನಿನ್ ಮನದಾಳದ ಮಾತು ನಂಗೆ ಗೊತ್ತು ಕಣ್ಬಿಡು, ಮನದಾಳದ ಮಾತು ನನಗೆ ಗೊತ್ತು. ಮೊಟ್ಟೆಗಳು ಎಲ್ಲೂ ಸಿಗ್ತಿರಲಿಲ್ಲ, ಅದಕ್ಕೋಸ್ಕರನೇ ಒಂದು ಅಂಗಡಿ ಫ್ರೆಂಡ್ ಅಂಗಡಿ ಅಲ್ಲಿ ಅವನು ಅದು ಇವಾಗ ತಾನೇ ಅಂಗಡಿ ಓಪನ್ ಮಾಡಿದ್ದಾನೆ, ದುಡ್ಡೆಲ್ಲ ಬೇರೆ ಏನೋ ತಗೋತೀನಿ.
ಹ್ಞೂ ಅದು ಚೇಂಜ್ ಮಾಡಿದ್ರಾ? ಹಂಗಾರೆ ಪಾಪಗೊಂದು ಸೋಪ್ ತಂದ್ಬಿಡಿ.
ಹಾಂ, ಅಷ್ಟು ಮಾಡಿ. ಯಾವುದು?
Teddy bear, teddy bear.
ಹಾಂ, Teddy ಬಾರ. ಆ್ಯಕ್ಚುಲಿ ಅವತ್ತು ತೊಗೊಂಡಿರ್ತಕ್ಕಂಥ ಆಯ್ಲಿ ಆಯಿಲು, ಸೊ ಅದು ಆ ಮನೆಯಿಂದ ಬರ್ಬೇಕಾದ್ರೆ ಎಲ್ಲೋ ಮಿಸ್ ಆಗಿಬಿಡೈತೆ. ಸೊ ಹಾಗಾಗಿನೇ ಇವಾಗ ಹೊಸ ಆಯಿಲಿ ಆಯಿಲ್ ತೊಗೋಬೇಕಾಗಿತ್ತು. ಬಟ್ ನಿನ್ನೆ ಹೋಗಿದ್ದೆ, ಅದು ಬೇರೆ ಕಂಪ್ನಿ, ಬಟ್ ಅಷ್ಟು ಚೆನ್ನಾಗೂ ಇಲ್ಲ. ಅದಕ್ಕೋಸ್ಕರ ಏನು ಮಾಡಿದೆ ಅಂತಂದರೆ ಟಿನ್ನಲ್ಲಿ ಅದು one eighty rupees hundred hundred milli. So ಹಾಗಾಗಿನೂ ಬೇಡ ಅಂತ ಅಂದ್ಕೊಂಡು ಇವಾಗ ಎಕ್ಸ್ಚೇಂಜ್ ಮಾಡೋಕೆ ಹೋಗಿದ್ದೆ. ಸೊ ಅವ್ರು ಈಗಷ್ಟೇ ಶಾಪ್ ಓಪನ್ ಮಾಡಿದ್ದೀನಿ ಆದರು. ಬಟ್ ಬೇರೆ ಪ್ಯಾಂಪಸ್ಸು ಕೇಳಿದೆ, ಅದ್ರ ಬದಲು ಪ್ಯಾಂಪಸ್ಸು ಇರಲಿಲ್ಲ ನಮ್ಮ ನಮ್ಮ ಪಾಪು ಸೈಜು ಎಮ್ಮು. ಅದಕ್ಕೋಸ್ಕರನೇ ಬಿಡಿ ಸಂಜೆ ಬಂದು ಇಸ್ಕೊತೀನಿ ಅಂತಂದೆ. ಇವಳು ಹೇಳಿದಾಗ ಇವಳು ಸೋಪ್ ತಗೊಳ್ಳಿ ತೊಗೊಂಡ್ಬನ್ನಿ ಅಂದ್ಲಲ್ಲ, ಅದಕ್ಕೆ ಸೋಪ್ ಎಕ್ಸ್ಚೇಂಜ್ ಮಾಡಿಸ್ಕೊಂಡ್ಬಿಡ್ತೀನಿ ಗೈಸ್. ಈಗ ನಾನು ಮೊಟ್ಟೆ ಕೋಳಿನ ನೀಟಾಗಿ ತೊಳ್ಕೊಂಡು ಬಂದಿದ್ದೀನಿ. ಸೊ ಸುಮಾರು ಜನ ಗೊತ್ತಿರಲ್ಲ ಮೊಟ್ಟೆ ಕೋಳಿ ಅಂದರೆ ಯಾವ ಥರ ಇರುತ್ತೆ ಅಂತ. ಇವಾಗ ನಾನು ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಮೊಟ್ಟೆ ಕೋಳಿ ಅಂದರೆ ಲೈಕ್ ನಾರ್ಮಲ್ ಚಿಕನ್ ಥರನೇ ಇರುತ್ತೆ. ಬಟ್ ಆದರೆ ಏನಂದರೆ ಕೋಳಿ ಮೊಟ್ಟೆ ಆದರೆ ಒಳಗಡೆ ಪ್ರೆಗ್ನೆಂಟ್ ಆಗಿರ್ತದೆ ಅಷ್ಟೇ ಅಲ್ವಾ? ಅಷ್ಟೇ ತಾನೇ? ಅದೇ ತಾನೇ ನಾಟಿ ಕೋಳಿನಾ? ಹಾಂ, ನಾಟಿ ಕೋಳಿ ಅಂತಂದರೆ ಏನು ಪ್ರೂಫ್ ಇದೆ ಅಂದರೆ ತೋರಿಸ್ತೀನಿ ನೋಡ್ರಿ. ನಾರ್ಮಲ್ ಕೋಳಿಗಳಿಗೆ ತಲೆ ಮೇಲೆ ರೆಕ್ಕೆ ಥರ ಇರಲ್ಲ, ಇದಕ್ಕೆ ರೆಕ್ಕೆ ಥರ ಐತೆ. ಇಲ್ಲಿ ಅದು ಅದನ್ನು ಹಾಕ್ಸಿದೆ. ರೆಕ್ಕೆ ರೆಕ್ಕೆ ರೆಕ್ಕೆ. ಹ್ಞೂ, ಇಲ್ಲಿ ನೋಡ್ರಿ, ಇದು ಈ ನಾಟಿ ಕೋಳಿ ಥರ ಇದು ಫಾರಂ ಕೋಳಿನೇ, ಬಟ್ ಆದರೆ ಇದು ಮೊಟ್ಟೆ ಕೋಳಿ ಅಷ್ಟೇ.
ಫಾರಂ ಕೋಳಿ ಅಲ್ಲ ಇದು.
ಆ ವೈಟ್ ಕಲರ್ ಇತ್ತು, ನಾಟಿ ಕೋಳಿನೂ ವೈಟಲ್ಲಿ ಇರ್ತದಲ್ಲ, ಸೊ ಹಾಗಾಗಿ ಆಯ್ತು. ನಂಗೆ ಈ ಕೋಳಿ ಬಗ್ಗೆ ಅಷ್ಟು ಗೊತ್ತಿಲ್ಲ. ಸೊ ನಾರ್ಮಲ್ ಕೋಳಿ ಅಂದರೆ ತೊಗೊಂಬರ್ತೀನಿ. ಇವಾಗ ಇದು ಸೈಡ್ ಸೈಡ್ ಇರವ. ಇವಾಗ ಇದಕ್ಕೆ ಫಸ್ಟ್ ಏನು ಕಟ್ ಮಾಡ್ಕೊಡ್ಬೇಕೆ ಗೈಸ್? ಆ್ಯಕ್ಚುಲಿ ಇವಾಗ ನಾನು ಈರುಳ್ಳಿ ಕಟ್ ಮಾಡ್ತಾ ಇದ್ದೀನಿ ಗೈಸ್. ಇವಾಗ ನಾನು ಕೆಲವೊಂದು ವಿಷಯಗಳನ್ನ ನಿಮ್ಮ ಹತ್ರ ಹೇಳ್ಬೇಕಾಗಿತ್ತು. ಸೊ ಅದನ್ನ ನಾನು ಇವಾಗ ನಿಮ್ಗೆ ಹೇಳ್ತಾ ಇದ್ದೀನಿ. ಇದು ಕೆಲವು ಅಂದರೆ ಇವಾಗ ನಾನು ಯಾವುದನ್ನು ಸಹ ಡೈರೆಕ್ಟಾಗಿ ಹೇಳಕ್ ಹೋಗಲ್ಲ. ಸೊ ಡೈರೆಕ್ಟಾಗಿ ಹೇಳಿದ್ರೆ ಬರ್ನ್ ಆಗೋಗ್ತಾರೆ ಎಲ್ಲರೂ. ಸೊ ಅದಕ್ಕೋಸ್ಕರ ಯಾರನ್ನೂ ಸಹ ನಾನು ಡೈರೆಕ್ಟಾಗಿ ಹೇಳ್ತಾ ಇಲ್ಲ, ಇಂಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ. ಅರ್ಥ ಮಾಡ್ಕೊಳ್ಳಿ ಯಾರ್ಯಾರಿಗೆ ಅಂತ. ನನ್ನ ಹೆಂಡತಿಗೆ ನಾನೇ ಇರೋದು. ನನ್ನ ಹೆಂಡತಿಗೆ ಏನೇ ಕಷ್ಟ ಬರಲಿ ಏನೇ ಬರಲಿ ನಾನೇ ಮಾಡೋದು, ಯಾರೂ ಮಾಡ್ತಾ ಇಲ್ಲ. ಸೊ ಆ ಟೈಮಲ್ಲಿ ಕೆಲವೊಂದು ಮಾತುಗಳು ಬಂತು. ನನ್ನ ಮಕ್ಕಳು ಅವ್ರ ಮನೇಲೆ ಅವ್ರ ಗಂಡಂದಿರು ತಂದಾಗ ಯೋಗ್ಯತೆ ಇಲ್ಲ ಅಂಥವ್ರಿಗೆ. ಸೊ ಅಂಥವ್ರು ನನ್ನ ಹೆಂಡತಿ ಬಗ್ಗೆ ಮತ್ತು ನನ್ನ ಬಗ್ಗೆ ಮಾತಾಡಿದಾಗ ಎಷ್ಟು ತಿಗ ಉರಿತದೆ ಹೇಳ್ರಿ. ಫಸ್ಟ್ ಅವ್ರ ಮನೇದು ನೆಟ್ಟಿಗಿದೆಯಾ ಅಂತ ನೋಡ್ಕೋಬೇಕು, ಅದಾದ್ಮೇಲೆ ಬೇರೆಯವ್ರ ಮನೆ ಕೈ ಹಾಕ್ಬೇಕು. ಫಸ್ಟ್ ಅವ್ರ ಮನೆದೇ ನೆಟ್ಟಿಗಿಲ್ಲ, ಅವ್ರ ಗಂಡಂದಿರೇ ನೆಟ್ಟಿಗೆ ಒಂದು ದಿನಕ್ಕೆ ಒಂದು ನೂರೈವತ್ತು ಇನ್ನೂರು ರೂಪಾಯಿ ದುಡಿಯೋ ನನ್ನ ಮಕ್ಕಳು. ಸೊ ಅಂಥ ನನ್ನ ಮಕ್ಳುಗಳೇ ನಾನು ದಿನಕ್ಕೆ ಎಷ್ಟು ದುಡಿತೀನಿ ಅನ್ನೋದು ಬೇಡ, ಹೇಳೋದು ಬೇಡ. ಅಂತ ನನ್ನ ಮಕ್ಕಳು ನನ್ನ ಹೆಂಡತಿ ಬಗ್ಗೆನೇ ಮಾತಾಡಿದಾಗ ತಿಕ್ಕ ಉರಿತದ ಅವ್ರಿಗೆಲ್ಲ ಹೇಳ್ರಿ. ಸೊ ಅದಕ್ಕೆ ನನಗೆ ಟ್ರಿಗರ್ ಆಯಿತು. ಏನು ಮಾತಾಡೋಕೆ ಹೋಗ್ಲಿಲ್ಲ ಅಂತ ಟೈಮಲ್ಲಿ. ಯಾರಿಗೆ ಹೇಳಿದ್ದೇನೆ ಅಂತ ಅರ್ಥ ಆಗಿದೆ ಅಂತ ಅನ್ಸುತ್ತೆ. ಹ್ಞೂ ಯಾವತ್ತೂ ಇನ್ನೊಂದೇನಪ್ಪ ಅಂತಂದರೆ ನಮ್ಮ ಮಕ್ಕಳು ಏನು ಎಷ್ಟೇ ಪ್ರೀತಿ ಇರಲಿ, ಸೊ ಪ್ರೀತಿ ಮಾಡೋ ಟೈಮಿಗೆ ಮಾಡಬೇಕು. ತಪ್ಪು ಮಾಡಿದಾಗ ಇದು ತಪ್ಪು ಮಾಡ್ತಿದ್ದೀಯಾ ಅಂತ ಪೇರೆಂಟ್ಸ್ ಆದವರು ಹೇಳ್ಬೇಕು. ಅದನ್ನ ಬಿಟ್ಟು ನಮ್ಮ ಮಗ ಗಂಡಸು, ನನ್ನ ಮಗ ತಪ್ಪು ಮಾಡ್ತಾನೆ ಇರ್ತಾನೆ, ಒಂದು ದೊಡ್ಡ ಗಂಡಸು ಮಾಡಲಿ ಅನ್ನೋದೆಲ್ಲ ಶೋ ಆಫ್ ಮಾಡಿದ್ರೆ ಏನಾಗುತ್ತೆ ಅಂತಂದರೆ, ಸೊ ಇದೇ ಸಿಚುವೇಶನ್ ಒಂದು ಹೇಳ್ತೀನಿ ಕೇಳಿಸ್ಕೊಳ್ಳಿ. ನಮ್ಮ ಹಳ್ಳಿ ಕಡೆ ನಡೆದಿತ್ತು. ಮಗನ ಮೇಲೆ ಸಿಕ್ಕಾಪಟ್ಟೆ ಪ್ರೀತಿ ಇತ್ತು ಗಾಯ್ಸ್. ಸೊ ಇದೆಲ್ಲ ನಿಮಗೆ ಬೋರ್ ಅನ್ಸ್ಬೋದು, ಬಟ್ ರಿಯಾಲಿಟಿ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಮಕ್ಳ ಮೇಲೆ ಎಷ್ಟು ಪ್ರೀತಿ ತೋರಿಸ್ಬೇಕು ಅಷ್ಟೇ ಪ್ರೀತಿ ತೋರಿಸ್ಬೇಕು. ಜಾಸ್ತಿ ಪ್ರೀತಿ ತೋರಿಸಿದ್ರೆ ಈ ಸ್ಟೋರಿ ಥರನೇ ನಿಮ್ಮ ಮನೇಲೂ ಆಗುತ್ತೆ.
ಜಾಸ್ತಿ ಪ್ರೀತಿ ತೋರಿಸಿದ್ರೆ ಎಷ್ಟೊಂದು ಹುಡುಗರುಗಳಿಗೆ ಕೊಬ್ಬೆಚ್ಕೊಂಡು ಈಗ ನೋಡಿ ಹೆಣ್ಮಕ್ಳ ಮೇಲೆ ಎಷ್ಟು ದೌರ್ಜನ್ಯ ಮಾಡ್ತಾರೆ.
ಹ್ಞೂ ಅದೇ ಅದೇ ಹಾಂ, ಇವಾಗ ನೋಡಿ ಬೆಳಗಾವಿಲಿ ಒಂದು ಕೇಸ್ ಆಯ್ತಪ್ಪ.
ನಿನ್ನೆ ಒಂದ್ ಕೇಸ್ ಆಯ್ತಪ್ಪ.
ಸೊ ಆ ಥರ ಕೇಸ್ಗಳು ಆಗಬಾರ್ದು. ಸೊ ಅದು ಬೇರೆಯವ್ರ ಮನೇಲಿ ಆದಾಗ ನಮ್ಗೆ ಇದಾಗುತ್ತೆ, ಬಟ್ ನಮ್ಮ ಮನೇಲಿ ಆದಾಗ ಎಷ್ಟು ಕಷ್ಟ ಆಗುತ್ತೆ.
ಗಂಡು ಮಕ್ಳಿಗೆ ಹೇಳಿ ಕಲಿಸ್ಬೇಕು.
ತಾಯಿ ಮಗನ ಮೇಲೆ ಎಷ್ಟೇ ಪ್ರೀತಿ ತೋರಿಸ್ಲಿ, ಅದು ಪ್ರೀತಿಯಾಗಿ ಇರಬೇಕು ಹೊತ್ತು ಅವ್ನು ಮಾಡಿರೋ ತಪ್ಪನ್ನೆಲ್ಲ ಸರಿ ಅನ್ನೋ ಅಷ್ಟು ರೇಂಜಿಗೆ ಯಾವತ್ತೂ ಮಕ್ಳುಗಳನ್ನ ಪ್ರೀತಿ ಮಾಡಬಾರ್ದು. ಅವ್ನು ತಪ್ಪು ಎಂಥದೇ ತಪ್ಪು ಮಾಡಿರ್ಲಿ, ನೀನು ಮಾಡ್ತಿರೋ ತಪ್ಪು ಅಂತ ಒಂದು ಮಾತು ಹೇಳಿದ್ರೆ ಮಕ್ಳುಗಳು ಬುದ್ಧಿ ತ ಬುದ್ಧಿ ಕಲಿತಾರೆ. ಇಲ್ಲ ನನ್ನ ಮಗ ಮಾಡಿದ್ದೆಲ್ಲ ಸರಿ, ನನ್ನ ಮಗ ಗಂಡಸು, ಏನು ಮಾಡಿದ್ರು ಸರಿನೇ ಅನ್ನೋ ರೇಂಜಿಗೆ ಮಾತಾಡಿದ್ರೆ ಆ ತಪ್ಪು ಇನ್ನೂ ದೊಡ್ಡದು ಮಾಡ್ತಾರೆ. ಎಕ್ಸಾಂಪಲ್, ಮೊನ್ನೆ ಒಂದು ಇನ್ಸಿಡೆಂಟ್ ನಡೀತು ನಮ್ಮ ಹಳ್ಳಿ ಕಡೆ.
ನಾಯಿ
ಮನೇಲಿ ಯಾರು ಇಲ್ದಿರೋಂಥ ಟೈಮಲ್ಲಿ ಹುಡುಗ ಏನು ಮಾಡಿದಾನೆ, ಒಂದು ಹುಡುಗಿನ ಕರ್ಕೊಂಡು ಹೋಗ್ಬಿಟ್ಟು ಇರ್ಸ್ಕೊಂಡಿದ್ದಾನೆ. ಅವಾಗ ಅಕ್ಕಪಕ್ಕದ ಮನೆಯವರೆಲ್ಲ ನೋಡ್ಬಿಟ್ಟು ಏನು ಮಾಡಿದ್ದಾರೆ ಅಂತಂದರೆ, ಸೊ ಯಾವುದೋ ಹುಡುಗಿನ ಕರ್ಕೊಂಡ್ ಬಂದಾನೆ ಅಂತ ಅಂದ್ಬಿಟ್ಟು ಏನು ಮಾಡೋ, ಹಳ್ಳಿ ಸೈಡು ಗೊತ್ತಿರ್ತದೆ ನಿಮಗೆ, ಸೊ ಯಾರು ಹೊಸಬ್ರು ಹೋದ್ರೇ ಬಿಡಲ್ಲ, ಅದರಲ್ಲಿ ಅವ್ರ ಮನೆಯೊಳಗೆ ಹುಡುಗಿನ ಕರ್ಕೊ ಹೋದ್ರೆ ಬಿಡ್ತಾರ ಹೇಳಿ ಏನು ಮಾಡಿದಾರೆ, ಹಳ್ಳಿ ಜನಗಳು ಹೊರಗಡೆಯಿಂದ ಲಾಕ್ ಹಾಕ್ಬಿಟ್ಟಿದ್ದಾರೆ. ಹೊರಗಡೆಯಿಂದನೂ ಸೊ ಆ ಹುಡುಗಿ ಲಾಕ್ ಹಾಕೊಂಡ್ಬಿಟ್ಟಿದ್ದಾಳೆ. ಅದಾದ್ಮೇಲೆ ಊರಿನ ಪಂಚಾಯತಿ ಜನ ಎಲ್ಲ ಕರ್ಸಿದ್ರು, ಅದೇ ಈ ಥರ ಯಾವುದೋ ಒಂದು ಹುಡುಗಿನ ಕರ್ಕೊಂಬಂದವನೇ ಇವನು ಅಂತ ಅನ್ಕೊಂಡು. ಆವಾಗ ಏನಾಗಿದೆ, ಪಂಚಾಯತಿ ಜನ ಎಲ್ಲ ಹೋಗಿ ನೋಡಿದಾಗ ಅವನೊಂದು ಹುಡುಗಿ ಜೊತೆ ಇದ್ದಿದ್ದನ್ನ ನೋಡಿದ್ದಾರೆ. ಸೊ ಅವಾಗ ಏನ್ ಮಾಡಿದ್ದಾರೆ ಅಂತಂದ್ರೆ, ಅವರ ತಂದೆ ತಾಯಿನೂ ಸಹ ಕರ್ಸಿದ್ರು. ಕರ್ಸಾದ್ಮೇಲೆ ಏನ್ ನಡೀತು ಅಂತಂದ್ರೆ, ನಾನು ಕಣ್ಣಾರೆ ನೋಡಿದೀನಿ, ಹೇಳ್ತೀನಿ ಕೇಳಿಸ್ಕೊಳ್ರಿ. ಅವಳದು ಎತ್ತು ಮಗ ಏನೇ ತಪ್ಪು ಮಾಡಿರ್ಲಿ, ಸೊ ತಪ್ಪು ಅಂತ ಹೇಳ್ಬೇಕು. ಯಾಕಂದ್ರೆ ಅವ್ರ ಮನೆಗೆ ಒಂದು ಹುಡುಗಿ ಬಂದಿರೋದ್ರಿಂದ, ಸೊ ಹುಡುಗನ ಮನೆಗೆ ಒಂದು ಹುಡುಗಿ ಬಂದಿರೋದ್ರಿಂದ, ಸೊ ತಪ್ಪು ಯಾರು ಬರ್ತದೆ ಹೇಳಿ, ಸೊ ಹುಡುಗಿ ಹುಡುಗನ್ ಬರ್ತದೆ. ಸೊ ಆ ತಾಯಿ ಏನ್ ಮಾಡ್ತಿದ್ದಾಳೆ ಅಂತಂದ್ರೆ, ನನ್ ಮಗಂದ್ ಏನೂ ತಪ್ಪಿಲ್ಲ, ನನ್ ಮಗ ಒಳ್ಳೆಯವನು, ಎಷ್ಟು ಇನ್ನೋಸೆಂಟು ಗೊತ್ತಾ, ಈ ಹುಡುಗಿನ ಏನೋ ಮಾಡ್ಕೊ ಬಂದ್ಬಿಟ್ಟವಳೆ ಅಂತ ಅನ್ಕೊಂಡು ಎಲ್ಲಾ ತಪ್ಪುಗಳನ್ನು ಪಾಪ ಹುಡುಗಿ ಮೇಲೆ ಎತ್ತಾಕ್ಬಿಟ್ಟು ಎಲ್ಲಾ ಬ್ಲೇಮು ಹುಡುಗಿ ಮೇಲೆ ಎತ್ತಾಕ್ತಾ ಇದ್ದಾರೆ. ನನ್ಗನ್ಸ್ತು, ಈಗ ಹುಡುಗ ಹುಡುಗಿ ಇಬ್ರು ಸೇರಿ ಡಿಸೈಡ್ ಆಗಿ ಬಂದಿರೋದ್ರಿಂದ ಅವನೇನ್ ಮಾಡ್ತಿದ್ದಾನೆ ಅಂತಂದ್ರೆ, ಸುಮ್ನೆ ಅವನು ಎಸ್ಕೇಪ್ ಆಗೋದ ಅಲ್ಲಿಂದ. ಏನಂತಂದ್ರೆ ಅಲ್ಲಿ ಮ್ಯಾಟ್ರಿಕ್ ಗೊತ್ತಿಲ್ಲ ಇರೋ ತರ ಏನ್ ಮಾಡಿದಾನೆ, ತಾಯಿ ಹತ್ರ ಹೋಗ್ಬಿಟ್ಟ. ತಾಯಿ ಹತ್ರ ಹೋಗ್ಬಿಟ್ಟು, ಹೌದು ನನಗೇನು ಗೊತ್ತಿಲ್ಲ, ಇವಳು ಇವಳೇ ಬಂದಿತ್ತು ಅಂತ ಅನ್ಕೊಂಡು ತಾಯಿ ಜೊತೆ ಸಪೋರ್ಟ್ ತಗೊಂಡು ಏನ್ ಮಾಡ್ಬಿಟ್ಟವನೆ, ತಾಯಿನೂ ಮಗನೂ ಮತ್ತೆ ಅವ್ರ ತಂದೆನೂ ನಮ್ಮ ಮಗಂದೇನು ತಪ್ಪಿಲ್ಲ, ಎಲ್ಲಾನು ಆ ಹುಡುಗಿದೆ ತಪ್ಪು ಅಂತ ಅನ್ಕೊಂಡು ಎಲ್ಲಾ ಬ್ಲೇಮ್ ಆ ಹುಡುಗಿ ಮೇಲೆ ಹಾಕಕ್ ಹಾಕ್ಬಿಟ್ರು ಗೈಸ್. ಆ ಪಂಚಾಯತಿ ಜನಗಳು ಏನ್ ಮಾಡಿದ್ರು ಅಂತಂದ್ರೆ, ಏನಂದ್ರೆ ನಿನ್ ಮನೆಗೆ ಹುಡುಗಿ ಏನಕ್ಕೆ ಕರ್ಕೊಂಡ್ ಬಂದಿದ್ಯಾ ಗೈಸ್. ಅವಾಗ ಏನಾಯ್ತು ಅಂತಂದ್ರೆ, ಇನ್ಸಿಡೆಂಟ್ ಸ್ವಲ್ಪ ಸ್ವಲ್ಪ ಕಾಂಪ್ಲಿಕೇಟೆಡ್ ಆಯ್ತು. ಅವಾಗ ಏನ್ ಮಾಡಿದ್ದಾರೆ ಅಂತಂದ್ರೆ, ಹಳ್ಳಿ ಜನಗಳಲ್ಲಿ ಪಂಚಾಯತಿಯನ್ನ ಕೂಣಿಸಿದಾಗ ಏನು ಮಾಡ್ತಾರೆ ಅಂತಂದ್ರೆ, ಸೊ ದಂಡ ಕಟ್ಟಿಸ್ತಾರೆ. ಇಷ್ಟು ಅಂತ ದಂಡ ಕಟ್ಟಿಸ್ಬಿಟ್ಟು ಅವರ ಊರಿಂದ ಅವ್ರಿಗೆ ಬಹಿಷ್ಕಾರ ಆಗ್ತಾರೆ ಗೈಸ್. ಸೊ ಅವಾಗ ಎಷ್ಟು ಎಷ್ಟು ತಿಂಗಳು, ಒಂದು ಆರು ತಿಂಗಳನ್ನ ಎಷ್ಟು ತಿಂಗಳು ಬಹಿಷ್ಕಾರ ಆಗ್ತಾರೆ ಗೈಸ್. ಅಲ್ಲಿ ನಾನು ನೋಡಿದ್ದು, ಈಗಿನ ಕಾಲದಲ್ಲೂ ಹಳ್ಳಿಗಳಲ್ಲಿ ಪಂಚಾಯತಿ ನಡೆಯೋದು ಎಷ್ಟೋ ಒಳ್ಳೆಯದು, ತುಂಬ ಒಳ್ಳೆಯದು. ಏನಕ್ಕೆ ಅಂದರೆ, ಇಲ್ಲ ಅಂತಂದರೆ ಸಿಟಿ ಸೈಡಲ್ಲೆಲ್ಲ ಆಗ್ತಂಗೆ ಹಳ್ಳಿಗಳಲ್ಲೂ ಆಗೋಯ್ತು. ಹಾಗಾಗಿ ಸುಮಾರು ಹಳ್ಳಿಗಳಲ್ಲೂ ಇವಾಗ್ಲೂ ಸಹ ನಾನು ಹೋಗುವಂಥ ವಿಲೇಜ್ಗಳಲ್ಲೂ ಪಂಚಾಯತಿ ನಡೆಯುತ್ತೆ. ಸೊ ತೀರ್ಪುಗಳು ಕೊಡ್ತಾರೆ. ಈಗಲೂ ಮೂವೀಸ್ಗಳಲ್ಲಿ ಇರೋ ಥರ ಪಂಚಾಯತಿಗಳು ನಡೀತಾನೆ ಇರುತ್ತೆ. ಸೊ ಅದು ನಡೆಯೋದ್ರಿಂದ ಎಷ್ಟೋ ಉಪಯೋಗ ಅಂತಂದರೆ, ಈ ಥರ ಸಿಚುವೇಶನ್ಸ್ಗಳಾದಾಗ ಯಾರು ಊರವರು ಸ್ಟೇಷನ್ ಮಾಡಬಾರ್ದು ಅನ್ನೋ ಒಂದು ರೀಸನ್ಗೋಸ್ಕರ ಹಳ್ಳಿಲಿ ಪಂಚಾಯತಿಗಳನ್ನ ಮಾಡ್ತಾರೆ. ತುಂಬಾ ಖುಷಿ ಆಯ್ತು. ಏನಕ್ಕೆ ಅಂತಂದ್ರೆ, ಆ ಪಂಚಾಯತಿಲಿ ಎಷ್ಟು ನ್ಯಾಯ ಇತ್ತು ಅಂತಂದ್ರೆ ತುಂಬಾ ನ್ಯಾಯ ಇತ್ತು. ಸೊ ಎಂಥ ಹೆಣ್ಮಗುಗೂ ಆ ಥರ ಕಷ್ಟ ಬರಬಾರ್ದು ಗೈಸ್. ಏನಕ್ಕೆ ಅಂತಂದ್ರೆ, ಸೊ ಎಲ್ಲ ತಪ್ಪುಗಳನ್ನು ಮಗ ಮಾಡಿದ್ದೇ ಸರಿ, ಮಗ ಮಾಡಿದ್ದೇ ಸರಿ ಅನ್ನೋ ರೇಂಜಿಗೆ ತಾಯಿ ಯಾವತ್ತೂ ಪ್ರೀತಿ ಮಾಡಬಾರ್ದು ಮತ್ತೆ ಇದನ್ನು ಮಾಡಬಾರ್ದು. ಸೊ ಹಾಗಾಗಿನೇ ಯಾವುದೇ ಪೇರೆಂಟ್ಸ್ ಆಗಿರಲಿ, ಮಕ್ಳುಗಳು ತಪ್ಪು ಮಾಡ್ತಿದ್ದಾರೆ ಅಂತಂದಾಗ ಸೊ ಅವ್ರನ್ನ ತಿದ್ದಿ ಹೇಳಿ, ಹೆಣ್ಮಕ್ಳುಗಳು ಹುಟ್ಟಿರುವಂಥ ಮನೆಗಳಲ್ಲಿ ಜೋಪಾನವಾಗಿರಿ ಮತ್ತೆ ಹುಷಾರಾಗಿರಿ ಅಂತ ಹೇಳಿ ಕಳ್ಸೋದು ಮಾತ್ರ. ಗಂಡು ಮಕ್ಳಿಗೂ ಹಂಗೆ ಹೇಳ್ಬೇಕು. ಏನಕ್ಕೆ ಅಂತಂದ್ರೆ, ಇವಾಗ ಗಂಡು ಮಕ್ಳುಗಳು ಒಂದು ಹುಡುಗಿನ ಯಾವ ರೀತಿಲಿ ನೋಡ್ತಾರೆ, ಸೊ ಕೆಲ್ ಎಲ್ಲರೂ ಅಂತ ಹೇಳಲ್ಲ, ಕೆಲವೊಬ್ರು ಇರ್ತಾರೆ. ಸೊ ಹಾಗಾಗಿನೇ ಪೇರೆಂಟ್ಸ್ ಆದವರು ಹೆಣ್ಮಕ್ಳಿಗೂ ಮರ್ಯಾದೆ ಕೊಡಬೇಕು ಅಂತ ಗಂಡು ಮಕ್ಳುಗಳಿಗೆ ಹೇಳ್ಬೇಕು. ಸೊ ಇಲ್ಲ ಅಂತಂದ್ರೆ ನಡೆದಿರೋ ಇನ್ಸಿಡೆಂಟ್ ನಿಮ್ಮೂರಲ್ಲೂ ಸಹ ನಡಿಬೋದು. ಈ ಈರುಳ್ಳಿ ಕಟ್ ಮಾಡ್ತಾ ಕಟ್ ಮಾಡ್ತಾ ನಮ್ಮ ಮೊನ್ನೆ ನಡೆದಿದ್ದಂಥ ಇನ್ಸಿಡೆಂಟನ್ನು ನಾನು ನಿಮ್ಗೆ ಹೇಳಿದೆ, ನಾನು ನಿಮ್ಗೆ ಇಷ್ಟು ಸ್ಟೋರಿ ಹೇಳಿದೆ. ಸೊ ಇದರಲ್ಲಿ ನಿಮಗೆ ಎಷ್ಟು ತಾಯಿ ಮಾಡಿದ್ದು ಸರಿ ಅಥವಾ ಮಗ ಮಾಡಿದ್ದು ಸರಿ, ಇದು ಅಥವಾ ಹುಡುಗಿ ಮಾಡಿದ್ದು ಸರಿ? ಗೈಸ್, ಇವಾಗ ಇಷ್ಟು ತಪ್ಪು ಮಾಡಿದನಲ್ಲ ಅವನು, ಸೊ ಎತ್ತು ತಾಯಿ ಆದವಳು, ಸೊ ಇದು ತಪ್ಪು ಅಂತ ಹೇಳ್ಬ ಹೇಳೋದನ್ನು ಬಿಟ್ಬಿಟ್ಟು ನಾನು ಮಾಡಿರೋ ಮಗ ಸರಿನೇ ಅಂತ ಅಂದ್ಕೊಂಡು ಸೊ ಅವಳಿಗಿನ್ನ ಸಪೋರ್ಟ್ ಮಾಡೋದು ತುಂಬ ತಪ್ಪು. ಸೊ ಇಂಥ ತಾಯಿಗೆ ನೀವು ಏನಂತ ಹೇಳ್ತೀರಾ? ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ದಯವಿಟ್ಟು ಈ ಕ್ವಶನ್ಗೆ ನನಗೆ ಆನ್ಸರ್ ಬೇಕು. ಅಂತ ತಾಯಿಗೆ ನೀವು ಏನಂತ ಹೇಳ್ತೀರಾ? ಹಾಂ, ಕಮೆಂಟಲ್ಲಿ ಕಮೆಂಟ್ ಮಾಡಿ. ಒಂದು ಸ್ವಲ್ಪ ಎಣ್ಣೆ ಹಾಕೋಬೇಕು. ಎಣ್ಣೆ ಹಾಕೊಂಡು ಒಂದು ಐದಾರು ಈರುಳ್ಳಿನ ನಾವು ಕಟ್ ಮಾಡಿಕೊಂಡು ಈ ಥರ ಒಂದು ಎಲ್ಲೋ ಫ್ಲೇಮ್ ಆಗೋ ತನಕನೂ ಸಹ ನಾವು ಈರುಳ್ಳಿನ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿರುವಂಥ ಈರುಳ್ಳಿ ಮತ್ತು ಅದ್ರ ಜೊತೆ ಕಾಯಿನ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಇವಾಗ ನೀಟಾಗಿ ಚಿಕನ್ನ ಉಂಡೆ ಕೊಡಿ. ಏನು ಮಾಡ್ಬೇಕು ಇವಾಗ ನೆಕ್ಸ್ಟು?
ಇನ್ನೊಬ್ರು ಬಿಗು ಬಿಕಾಯಿ.
ಕಾಯದು ಕಟ್ಟಾಗ್ತಿರೋದು ಇನ್ನೂರು ರೂಪಾಯಿಕಾ ಹೇಳು.
ಉಪ್ಪು ಮತ್ತು ಅರಿಶಿನವನ್ನು ಹಾಕಿಕೊ
ಉಪ್ಪು ಅಷ್ಟನ್ನ ಈರುಳ್ಳಿ ಹಾಕ್ಬಿಟ್ಟು ಸೊ ಸ್ವಲ್ಪ ನೀರನ್ನ ಬಿಡ್ಕೋತಾ ಇದ್ದೀವಿ ಗೈಸ್.
ಬಿಡಿಸ್ತೀವಿ ಗೈಸ್, ಬಿಡಿಸ್ಕತ್ತೀವಿ, ಬಿಡ್ತಿಲ್ಲ,
ಬಿಡ್ತಿದೀವ ಬಿಡ್ಸ್ಕೊತಿದೀವ?
ಅದೇ ಬಿಡ್ತೈತೆ.
ಅದೇ ಬಿಡ್ತೈತಾ? ಇಡ್ಲಿಗೆ ಸಂಪಣ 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 ರುಬ್ತಾ ಇದೀನಿ ಇವಾಗ.
ಈ ಸಾಂಬಾರ್ಗೆ ಇಡ್ಲಿ ಸೂಪರಾಗಿರುತ್ತೆ.
ಇವಳು ಏನು ಮಾಡೋಳೆ ಅಂತ ಕೆಲಸ ಎಲ್ಲ ಹಾಕವಳೆ.
ಹ್ಞೂ ಇವ್ರು ಏನು ಮಾಡ್ಯಾರ ಕೆಲಸ ಇವ್ರು ನೋಡಿ, ಅವ್ನು ಮೊಟ್ಟೆ ಕೊಟ್ಟವನೆ, ಮೊಟ್ಟೆ ಹೊಡ್ಕೊ ಬಂದವ.
ಸಂಪ್ ಸಂಪಣ ಬಿಡ್ಸೋಕೆ ಅನ್ನನೇ ಹಾಕಿಲ್ಲ ಅವಳು. ಹ್ಞೂ ಅನ್ಕೋ ತೋರ್ಸಿರ್ಲಿಲ್ಲ ಅವನು ಮೊಟ್ಟೆ ಕೊಟ್ಟಿರೋದು. ಹ್ಞೂ ನಮ್ಮ ಪಾಪು ಮಲ್ಗೋಳ ಮಲ್ಗೋಳೆ ಅಂತ ಮಿಕ್ಸಿ ಸೌಂಡ್ ಬಂದರು ನಮ್ಮ ಪಾಪು ಮಲ್ಗೋಳೆ.
ಆಮೇಲೆ ಇವುಗಳಿಂದ
ಏನು ಮಿಕ್ಸಿ ಮಾಡಿದ್ದೀನೋ ಸೊ ಅದನ್ನು ಇವಾಗ ಹಾಕಿದ್ದೀನಿ. ಅದಾದಮೇಲೆ ಇಲ್ಲಿ ನೋಡ್ರಿ ಮೊಟ್ಟೆ ಕೋಳಿ ಎಷ್ಟು ಮೊಟ್ಟೆ ಇಕ್ಕೈತೆ ಗೈಸ್ ಇದು. ಯಪ್ಪ, ಒಂದು ಆರು ಏಳು ಮೊಟ್ಟೆ ಇಕ್ಕೈತೆ. ಅದಾದ್ಮೇಲೆ ಇಲ್ಲಿ ನೋಡಿ ಚಿಕ್ಕ ಚಿಕ್ಕ ಮೊಟ್ಟೆ ನೋಡಿ, ಎಷ್ಟು ಚಿಕ್ಕ ಮೊಟ್ಟೆಗಳು ಯಪ್ಪ.
ಪ್ರೊಸೆಸಿಂಗಲ್ಲಿ ಇರವು ಇವೆಲ್ಲ, ಇದೆಲ್ಲ ನಾಳೆ ನಾಳೆ ಇದೆಲ್ಲ ಇಕ್ಕವು.
ಹ್ಞೂ ಹೊಡೆದ್ರೆ ಪಚಕ್ ಅನ್ಬಿಡ್ತವೆ. ಆಡಿ ಒಂದು ಮೊಟ್ಟೆ ಹೊಡೆದಾಕೊಂಬಂದ್ಬಿಟ್ಟಿದ್ದೀನಿ.
ಇದು ಗರ್ಭಚೀಲ.
ಇದೇನದು ಗರ್ಭಚೀಲ. ಗರ್ಭ ಮುಟ್ಸೋದಕ್ಕೆ ಆ ಗರ್ಭ ಕೋಲೆ ಮಾಡ್ಬೇಕಲ್ಲ ಗೈಸ್. ಆ್ಯಕ್ಚುಲಿ ನಾನು ಬೇರೆಯವ್ರ ಮನೇಲಿ ಅಂದರೆ ಒಂದು ಒಬ್ಬರು ಮನೇಲಿ ಮಾತ್ರ ನೋಡಿದ್ದೆ. ಏನಂತಂದರೆ ಅಷ್ಟೊಂದು ಬಾಣಂತಿನ ಚೆನ್ನಾಗಿ ನೋಡ್ಕೋತಾ ಇರಲ್ಲ. ಸೊ ಅವಾಗ ಏನಾಗುತ್ತೆ ಅಂತಂದರೆ ಅವ್ರ ಮನೆ ನಾನ್ ವೆಜ್ ಮಾಡಿರ್ತಾರೆ. ಅವಾಗ ಏನು ಮಾಡಿ ಅವ್ರ ಮನೆಗೆಲ್ಲ ನೆಂಟರು ಬಂದಿರ್ತಾರೆ. ಬಾಣಂತಿಗೆ ಏನು ಮಾಡ್ತಾರೆ ಅಂತ ಬೇಳೆ ಸಾರು ಕೊಟ್ಟು ಅವ್ರ ಮನೆಗೆ ಬಂದಿರ್ತಾರಲ್ಲ ಮಕ್ಳುಗಳು, ಅವ್ರಿಗೆ ಮಾತ್ರ ಚಿಕನ್ ಫ್ರೈ ಅನ್ನು, ಚಿಕನ್ದು ಗೊಜ್ಜೇನು, ಅದ್ರ ಜೊತೆ ಎಣ್ಣೆ ಹೊಡಿಯೋದೇನು ಎಲ್ಲ ಮಾಡ್ತಾರೆ ಗೈಸ್. ಆ ಥರ ಎಲ್ಲ ಮಾಡಕ್ಕೆ ಹೋಗ್ಬಿಡಿ. ಬಾಣಂತಿ ಟೈಮ್ ಬಂದಿರಲ್ಲ. ಅರ್ಥ ಆಯ್ತು ಅನ್ಸುತ್ತೆ. ನಮ್ಮ ಪ್ರದೀಪ್ ಈಶ್ವರ್ ಅವರು ಒಂದು ಡೈಲಾಗ್ ಹೇಳಿದ್ದಾರೆ, ಅರ್ಥ ಆಯ್ತು ಅನ್ಸುತ್ತೆ ಯಾರಿಗೆ ಹೇಳಿದೆ ಅಂತ. ಗೈಸ್ ಇವಾಗ ಒಂದು ಇದೊಂದು ಆರು ವಿಜಿಲ್ ಕೂಗ್ಸ್ಬಿಟ್ರೆ ಮುಗೀತು. ಈ ಕಡೆ ನಾನು ಬಂದು ಒಂದು ಏನೋ ಆಡಿಸ್ತಾ ಇದ್ದೀನಿ. ಎಕ್ಸಾಕ್ಟ್ಲಿ ಟೈಮ್ ಎಷ್ಟಾಗಿದೆ ಗೊತ್ತಾ ಗೈಸ್? ಇವಾಗ ಹತ್ತು ಮುಕ್ಕಾಲಾಗಿದೆ. ಇನ್ನು ನಾನು ಸ್ನಾನ ಮಾಡಿ ಏನೂ ಮಾಡಿಲ್ಲ, ನಾಷ್ಟನೂ ಸಹ ಮಾಡಿಲ್ಲ. ಇವಳ ಅಜ್ಜಿ ಇವಳು ಪಪ್ಪಾಯ ತಿಂತ ಕುಂತವಳೆ. ಹಾಂ, ನೆನ್ನೆ ಸೊಪ್ಪಡ ತರ್ಸ್ಕೊಂಡು ಸೊಪ್ಪಡ ತಿಂದ್ಲು, ತಿಂದು ಪೋತಿ ಆಗ್ಬಿಟ್ಟವಳೆ. ಹ್ಮ್ ಇದು ಬೇರೆ ನಾನು ಗೈಸ್ ಆ್ಯಕ್ಚುಲಿ ಇದೇ ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ನಮ್ಮ ANNIVERSARY ಬರ್ತಾ ಇದೆ. ANNIVERSARYಗೆ ಏನು ಗಿಫ್ಟ್ ಬೇಕು ಅಂಬುದು ಕವರ್ಕೊಂಡು ಕವರ್ಕೊಂಡು ತಿಂತಾವಳೆ, ಕವರ್ಕೊಂಡು ಕವರ್ಕೊಂಡು ತಿಂತಾಳೆ ಪಾಪ. ಬೆಳಿಗ್ಗೆ ಕಾಫಿ ಅದ್ಯಾಕೋ ನನಗೆ ಇವಾಗ ಇವಾಗ ಕಾಫಿ ಮಾಡೋಕ್ಕೆ ಬರ್ತಾ ಇಲ್ಲ.
ಹ್ಞೂ
ಅಂದರೆ ನಾನು ಓವರ್ ಕಾನ್ಫಿಡೆಂಟಾಗಿ ಏನು ಮಾಡ್ತೀನಿ ಅಂದರೆ ಕೈಯಲ್ಲಿ ಅಳತೆ ತೊಗೊಂಡ್ಬಿಡ್ತಿದ್ದೀನಿ. ಅದೇನಾಗುತ್ತೆ ಅದು ಸ್ವಲ್ಪ ಹೆಚ್ಚು ಕಮ್ಮಿ ಬಂದ್ಬಿಡ್ ಬಂದ್ಬಿಡ್ತೈತೆ ಅಲ್ಲೇ ನಮ್ಮದ.
ಹ್ಞೂ
ಓಕೆ ಗೈಸ್, ಇಲ್ಲಿ ನೋಡ್ರಿ ಎಷ್ಟು ಗಲೀಜು ಮಾಡಿ ಮಡಗಿದ್ದಾರೆ. ಹೇಳ್ತೀನಿ ಬೇಡ ಗಲೀಜು ಮಾಡಬೇಡ, ನೀಟಾಗಿ ನೋಡ್ಕೋತ. ನಾನು ನಿನ್ನೆ ನಿನ್ನೆ ತಾನೇ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಒರೆಸಿ ಎಲ್ಲ ಮಾಡಿದ್ದೀನಿ ಬೆಳಗ್ಗೆ ಅಷ್ಟೇ.
ನನ್ನ ಗಲೀಜು ಮಾಡೋಕ್ಕೆ, ನನ್ನ ಗಡ್ಡಿರೋದು ಕ್ಲೀನ್ ಮಾಡೋಕ್ಕೆ.
ಹ್ಞೂ ನೀನು ಇರೋದೇ ಗಲೀಜು, ನಾನು ಇರೋದೇ ಕ್ಲೀನ್ ಮಾಡೋಕ್ಕೆ.
ನಮ್ಮ ANNIVERSARYಗೆ ಎಲ್ಲರೂ ಒಂದು ಗಿಫ್ಟ್ ಬೇಡ, ಸಬ್ಸ್ಕ್ರೈಬ್ ಒತ್ತುಡಿ.
ಹ್ಞೂ ಹ್ಞೂ ಗಿಫ್ಟ್ ಕಳ್ಗಳ್ಸಿ. ಹ್ಞೂ ಗೈಸ್ ಇದೆ ಟ್ವೆಂಟಿ ಫೈವ್ ಗೈಸ್ ಇದೇ ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ಗೆ ನಮ್ಮ ಒಂದು ವರ್ಷದ ANNIVERSARY ಇದೆ.
ನಿಮ್ಮ ಅಕ್ಕಪಕ್ಕ ಮನೆಯವರು, ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ.
ಬೇರೆಯವರೆಲ್ಲ ಒಂದು ವರ್ಷದ ANNIVERSARYನ ಗಂಡ ಹೆಂಡತಿ ಮಾಡ್ಕೋತಾರೆ. ಬಟ್ ಈ ನಾವು ಏನಂದರೆ ಒಂದು ವರ್ಷದ ANNIVERSARY ನಮ್ಮ ಪಾಪದು ಒಂದೂವರೆ ತಿಂಗಳು ಪಾಪು ಜೊತೆ ANNIVERSARYನ ಮಾಡ್ಕೋತಾ ಇದ್ದೀವಿ. ಒಂದು ಕಡೆ ಖುಷಿ ಆಗುತ್ತೆ, ಯಾವ ANNIVERSARY ನಮ್ಮ ಮಗು ಮಿಸ್ ಆಗಲ್ಲ ಅಲ್ಲ.
ಹ್ಞೂ
ಓಕೆ let's go. ಇವಾಗ ಇವಳು ಸ್ನಾನಕ್ಕೆ ಹೋಗ್ಬೇಕು. ಅಷ್ಟರಲ್ಲಿ ಇದೊಂದು ಆರು ವಿಜಿಲ್ ಕೂಗುತ್ತೆ. ಕೂಗೋ ತನಕ ನಾನು ಸಂಪಣ ಆಡಿಸ್ಕೊಂಡ್ಬಿಡ್ತೀನಿ ಗೈಸ್. ಎಸ್, ನಾನು ಏನಕ್ಕೆ ಮಿಕ್ಸಿನ ಮೇಲ್ಗಡೆ ತಗೊಬಂದ್ಬಿಟ್ಟೆ ಅಂತಂದರೆ ಒಂದು ರೀಸನ್ ಏನಪ್ಪ ಅಂತಂದರೆ ಇವಳು ನೋಡಿ, ಹೇಯ್ ಸುಮ್ಮನೆ ಹಾಂ ಒಂದು ರೀಸನ್ ಏನಪ್ಪ ಅಂದರೆ ಅಕಸ್ಮಾತ್ ಏನೋ ಸಂಪಣದಲ್ಲಿ ಏನಾದರೂ ಒಂಚೂರು ನೀರು ಜಾಸ್ತಿ ಆಗ್ಬಿಟ್ರೆ ಅಂತಂದರೆ, ಹ್ಞೂ ಹೇಳು, ನೀರು ಜಾಸ್ತಿ ಹೇಯ್ ಮಾತಾಡ್ತೀನಿ ತಾನೇ ಇರೋ, ಹೊಡೆದಾಕ್ಬಿಡ್ತೀನಿ.
ಮನಸ್ಸು ಹಾಡ್ತದೆ. ಹ್ಞೂ ಏನು? ಹಾಂ ಹ್ಞೂ ಹಾಂ ಸಮುದ್ರದಲ್ಲಿ ಏನಾದರೂ ಒಂಚೂರು ನೀರು ಜಾಸ್ತಿ ಆಗಿಬಿಟ್ರೆ ಅಂದರೆ ಹ್ಞೂ ಅಂದರೆ ಅಷ್ಟೇ ಆಗ್ಬಿಟ್ಟು. ಏಯ್ ಮಾತಾಡ್ತಿದ್ದಾನೆ ಇರು, ಹೊಡೆದಾಕ್ಬಿಡ್ತೀನಿ.
ಎದ್ರಕತ್ತೀರ ಇಷ್ಟಾದ್ರೂ
ಎಲ್ರಿಗೊತ್ತಾನೆ ಇಷ್ಟ.
ಇವಾಗ.
ಗೈಸ್, ಮನಸ್ಸು ಹಾಡ್ತದೆ,
ಏಯ್ ಹೋಗಿ ಬ್ಲಾಗ್ ಮಾಡ್ತಿದ್ದೀನಿ ಕಣಂತ ಇವಾಗ ಆ್ಯಕ್ಚುಲಿ.
ವಯಸ್ಸು ಕುಣಿಯುತ್ತದೆ.
ಏಯ್ ಹೋಗಿ ಆ ಕಡೆ ಹೋಗಿ, ಟೈಮ್ ಆಗಿದೆ, ನನ್ನ ಅಂಗಡಿಗೆ ಹೋಗ್ಬೇಕಣಂತ. ಗೈಸ್ ಆ್ಯಕ್ಚುಲಿ ಏನು ಗೊತ್ತಾ,
ಗೈಸ್, ಆ್ಯಕ್ಚುಲಿ ಏನು ಗೊತ್ತಾ, ನಾನು ಬೈತೀನಿ ಏನಾದ್ರು ಸರಿ ಆಗಲಿಲ್ಲ ಅಂತಂದರೆ ಅದಕ್ಕೋಸ್ಕರ ಇದನ್ನ ಮೇಲ್ತದ್ದಾರೆ. ಇಷ್ಟ ಇಷ್ಟಕ್ಕೆ ಇಷ್ಟು ಕೂತಾರೆ.
ಹ್ಞೂ ಅಷ್ಟಕ್ಕೆ ಇಷ್ಟು ಕುಂತಿಲ್ಲ. ಇವಳೇನು ಮಾಡೋಳ, ಸ್ಟಾರ್ಟಿಂಗ್ ಇವಳಿಗೂ ಗೊತ್ತಾಗ್ಲಿಲ್ವಲ್ಲ, ಅದೇನು ಮಾಡೋಣ ನೀರು ಜಾಸ್ತಿ ಹಾಕ್ಬಿಟ್ಟವಳೆ. ಇಲ್ಲಿ ನೋಡಿ ಎಷ್ಟು ತೇಲಿಸ್ತಾವಳೆ ಅಂತಂದ್ರೆ, ನೋಡಿ ಎಷ್ಟು ತೇಲಿಸ್ತಾವಳೆ. ದೋಸೆ ಆಗುತ್ತೆ ಇದನ್ನ, ಇಡ್ಲಿ ಆಗಲ್ಲ. ಅದಕ್ಕೆ ನೆಕ್ಸ್ಟ್ ಟೈಮಿಂದ ನಾನೇನು ಮಾಡ್ತಿದ್ದೀನಿ ಅಂದರೆ ಸ್ವಲ್ಪ ನೀರು ಕಮ್ಮಿ ಹಾಕೊಂಡು ಇದಕ್ಕೆ ಹದ ಮಾಡ್ಕೊತಾ ಇದ್ದೀನಿ. ಇದನ್ನ ಅಂತಾರೆ ಓವರ್ ಕಾನ್ಫಿಡೆಂಟ್.
ಹೌದು, ಪುರಾತನ ಕಾಲದಿಂದನೂ ಗಂಡಸರ ಅಡುಗೆನ ಚೆನ್ನಾಗಿ ಮಾಡ್ಕೊ ಬಂದಿರೋದು ಭಟ್ಟ ಅಂತ ಅನ್ನೋದು ಅದಕ್ಕೆ.
ಹ್ಞೂ ಬಟ್ ಬಟ್ಟ ಬಟ್ಟ ಅಂತ ಎಲ್ಲ ಎಲ್ಲ ಕಡೆ ಕರೀತಾರೆ, ಅದು ಬಟ್ಟಿ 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 ಅಂತ ಎಲ್ಲೂ ಕರೆಯಲ್ಲ.
ಯೋಗರಾಜ್ ಭಟ್ಟ, ಭಟ್ರು ಭಟ್ರು. ಹ್ಞೂ, ಅದಕ್ಕೆ ಗಂಡಸರೇ ಸರಿ ಅಡುಗೆ ಮಾಡೋಕ್ಕೆ. ಅದಕ್ಕೆ ನಮ್ಮನೆ ನೀವೇ ಸರಿ ಅಡುಗೆ ಮಾಡೋಕ್ಕೆ. ಸ್ನಾನ ಮಾಡಿ ಬೇರೆ ಯಾರು ಹೋಗ್ಬಿಡ್ರಿ,
ಇವಾಗ ನಾನು ನಿಮಗೆ ಸಂಪಣ ಎಲ್ಲ ಮಾಡಿಕೊಂಡು ಸುಮ್ಮನೆ ಚಕ್ಲಿ ಕುಳಿ ಕೊಡ್ಬಿಡಲಿ. ಹೋಗ ಗಲೀಜು, ಯಾರು ಹೋಗಿಲ್ಲ ಕಣು,
ಸ್ನಾನ ಮಾಡಿ ಬೇರೆ ಯಾರು ಹೋಗ್ಬಿಟ್ರು ಹೋಗ್ಬಿಡ್ರು. ಬೇಡ ಗೈಸ್, ಬೇಡ ಗೈಸ್, ಸಮಯದಿಂದ ಆಡ್ಸ್ಕೊಂಡ್ಬಂದು ನನ್ನ ಗಂಡ ಸಿಗಲ್ಲ ಗೈಸ್, ಕೆಲಸಕ್ಕೆ.
ಕೆಲ್ಸಕ್ಕೆ ಹೋಯ್ತಾರೆ. ಇವತ್ತೇನೋ ಫುಲ್ಲು ನಿಗ್ರಾಡ್ತಾವಳೆ. ಏನು ನಿಂದು ಕತೆ, ಏನೋ ನಿಂದು ಕತೆ ಗೈಸ್. ಪಾಪ ಇವ್ರದ್ದು ಕತ್ತು ಖಾಲಿ ಇದೆ ಗೈಸ್, ಕತ್ತು ಖಾಲಿ ಇದೆ, ನನ್ನ ಕೈಯೂ ಖಾಲಿ ಇದೆ.
ಹ್ಞೂ ನನ್ನ ಕೈಯೂ ಕಾಲಿದೆ, ಕತ್ತು ಕಾಲಿದೆ, ಕೈಲಿರೋ ಬೆರಳು ಕಾಲಿದೆ, ಕಾಲು ಕಾಲಿದೆ,
ಹ್ಞೂ ಹ್ಞೂ ಖಾಲಿ ಇದೆ ಅಲ್ಲಿ, ಬೆಳ್ಳಿ ಉಂಗ್ ಬೆಳ್ಳಿ ಉಂಗುರ ಆಯ್ತಲ್ಲ.
ಅದೇ ಇದು ಕಾಲಿದೆ, ಇದೇನಕ್ಕೆ ಹಾಕಿದಾರಪ್ಪ, ಸೊಂಟ ಕಾಲಿದೆ, ಬೈತಲ ಬಟ್ಟು ಕಾಲಿದೆ.
ಹ್ಞೂ ಹ್ಞೂ ನಂದೊಂದು ಪರವಾಗಿಲ್ಲ, ಒಂದೇ ಒಂದು ಐತೆ.
ಹಾಂ ಗೈಸ್, ನಾನೊಂದು ಆಯಿಲ್ ಮಾಡಬೇಕು ಅಂದ್ಕೊಂಡಿದ್ದೀನಿ ಬೆಳ್ಳುಳ್ಳಿ ಸಿಪ್ಪೆಯಿಂದ.
ಹ್ಞೂ ಅದು ನೆಕ್ಸ್ಟ್ ಬ್ಲಾಗಲ್ಲಿ ಹೇಳಿಕೊಡ್ತೀನಿ.
ಬೆಳ್ಳುಳ್ಳಿ ಸಿಪ್ಪೆ ಮತ್ತು ಕೈ ಎಣ್ಣೆ ಕೂದಲು ಕಪ್ಪಾಗಕ್ಕೆ ನನ್ನ ಗಂಡನಿಗೋಸ್ಕರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಹ್ಞೂ
ನಾನು ಇದನ್ನ ಯೂಟ್ಯೂಬಲ್ಲೇ ನೋಡಿದ್ದು.
ಹೌದಾ, ಯೂಟ್ಯೂಬ್ ರಾಣಿಗಳು ಇದೇ ಥರ ಟೈಮ್ ವೇಸ್ಟ್ ಮಾಡ್ತೀನಿ, ನಂಗೆ ಟೈಮ್ ಆಯ್ತೆ, ಹೋಗೋಕ ಹೋಗೋ ಕಡೆ.
ವ್ಲಾಗ್ ಚೆನ್ನಾಗಿರ್ಬೇಕು, ನಿಮ್ಮ ವ್ಲಾಗ್ ಎಲ್ಲರೂ ಹಾರ್ಟ್ ಕೊಡ್ಬೇಕು, ನಿಮ್ಮ ಫಾಲೋವರ್ಸ್ ಲೈಕ್.
ಹ್ಞೂ ಗಾಯ್ಸ್ ಯಾಕೋ ಸಬ್ಸ್ಕ್ರೈಬರ್ಸ್ ಆಯ್ತಲ್ಲ ಗಾಯ್ಸ್, ಬೇಗ ಬೇಗ ಸಬ್ಸ್ಕ್ರೈಬರ್ಸ್ ಆಗು ಸರಿ.
ನಮ್ಮ ANNIVERSARY ಒಳಗಡೆ ಆಗಿ
ಹ್ಞೂ ANNIVERSARY ಆಗಲ್ಲ ಅನಿಸುತ್ತೆ ನನ್ನ ಪ್ರಕಾರ.
ಟ್ವೆಂಟಿ ಸಿಕ್ಸ್ತ್.
ಹ್ಞೂ ಟ್ವೆಂಟಿ ಸಿಕ್ಸ್ತ್ ಇವತ್ತೆಷ್ಟು ಈ ಬ್ಲಾಗ್ ಆಲ್ಮೋಸ್ಟ್ ಇನ್ನೊಂದು ವೀಕ್ ಬೇಕಾಗುತ್ತೆ.
ಈ ವ್ಲಾಗ್ ಯಾವತ್ತು ಬರುತ್ತೆ? ಹ್ಞೂ, ಮತ್ತೆ ಮೂಸಿ
ಬ್ಯಾಕ್
ಇವಾಗ ನಿಮ್ಮ ವಿಡಿಯೋ ಹಿಂದೆ ಮುಂದೆ ಆಗುತ್ತೆ because
ಬರೀ ಇಂಥ ತೀಟೆ ಕೆಲಸ ಅನ್ಸುತ್ತೆ ಮೇಡಮ್. ಅನ್ನ ಜೊತೆ ಸಾರು ಹಾಕೊಂಡು ತಿನ್ನು ಅಂತಂದರೆ ಲೋಟದಲ್ಲಿ ಸಾರು ಹಾಕೊಂಡು ಕುಡಿತಾವಳೆ.
ಚೆನ್ನಾಗಿರುತ್ತೆ, ಕುಡೀರಿ.
ಗೈಸ್, ಇದಕ್ಕೆಲ್ಲ ಜಾಸ್ತಿ ಮಸಾಲೆನೇ ಐಟಮ್ ಇಲ್ಲ, ಹೆವಿ ಸಿಂಪಲ್ ಅಂದರೆ ಹೆವಿ ಸಿಂಪಲ್ಲು. ಏನೇನು ಏನೇನಂತಂದರೆ ಒಂದು ನಮ್ಮ ಇಬ್ ಒಂದು ಇದು ಕೋಳಿ ಬಂದು ಒಂದು ಕಾಲು ಕೆ ಜಿ ಕೋಳಿ.
ಟೇಸ್ಟ್
ಸೊ ನಾವು ಒಂದು ಐದರಿಂದ ಆರು ಈರುಳ್ಳಿನ ಕಟ್ ಮಾಡಿಕೊಂಡು ಒಂದು ಎಲ್ಲೋ ಬರೋ ತನಕ ಫ್ರೈ ಮಾಡ್ಕೊಂಡು, ಅದಾದಮೇಲೆ ಇದಕ್ಕೆ ಮಸಾಲೆ ಐಟಮ್ ಏನು ಹಾಕೊಂಡೆ,
ಮಟನ್ ಸಾಂಬಾರು ಪುಡಿ ಮೂರು ಸ್ಪೂನು ಮತ್ತು ಕಾಯಿ ಅರ್ಧ ಅಷ್ಟೆ.
ಹಾಂ ಕಾಯಿ ಅರ್ಧ ಅಷ್ಟೇ ಎಸ್ ಅಷ್ಟೇ. ಅದಾದಮೇಲೆ ಮಿಕ್ಸಿ ಆಡಿಸ್ಕೊಂಡು ಒಂದು ಅದಕ್ಕೆ ತನಕ ಮಿಕ್ಸಿ ಆಡಿಸ್ಕೊಂಡು ಚಿಕನ್ನ ನಾ ಇದು ಮೊಟ್ಟೆ ಕೋಳಿನ ನೀಟಾಗಿ ಅರಿಶಿನ ಮತ್ತು ಉಪ್ಪು ಹಾಕ್ಕೊಂಡು ಬೇಯ್ ಬೇಯಿಸ್ಕೊಂಡು ಆ ನೀರನ್ನ ತೆಗೆದುಬಿಟ್ಟು ಹ್ಞೂ
ಹ್ಞೂ ಒಂಚೂರು ಈರುಳ್ಳಿ ಕಟ್ ಮಾಡ್ಕೊಂಡು ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆ, ಈರುಳ್ಳಿ, ಅರಿಶಿನ ಹಾಕ್ಬಿಟ್ಟು ಚಿಕನ್ ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸ್ಬಿಟ್ಟು ಮುಚ್ಬಿಟ್ಟು ಐದು ನಿಮಿಷ ಬೇಯಿಸ್ಬೇಕು.
ಹ್ಞೂ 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 ಹ್ಞೂ
ಬೆಂದು ನೀರು ಬಿಡುತ್ತೆ. ನೀರು ಬಿಟ್ಟಿರೋದಕ್ಕೆ ಮಸಾಲೆ ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಕುಗ್ಗಿಸ್ಬಿಟ್ಟು ಮೇಲುಗಡೆ ಕೊತ್ತಂಬರಿ ಸೊಪ್ಪು ಕುದಿಸಿದ್ರೆ ಸೂಪರ್.
ಅಷ್ಟೇ. It's very simple ಅಡುಗೆ. ಸೊ ನೀವು ಒಂದ್ಸಲ ಟ್ರೈ ಮಾಡಿ. ಇನ್ ಕೇಸ್ ಯಾರು ನಿಮ್ಮ ಮನೇಲಿ ಬಾಣಂತನ ಯಾರಾದರೂ ಇತ್ತು ಅಂತಂದರೆ, ಸೊ ಇನ್ ಕೇಸ್ ಟ್ರೈ ಮಾಡಿ. ಬಾಣಂತನೇ ತಿನ್ನಬೇಕು ಅಂತೇನಿಲ್ಲ, ನಾರ್ಮಲ್ಲು ತಿನ್ಬೋದು, ಬಟ್ ಸಕ್ಕತ್ತಾಗಿರುತ್ತೆ. ಟ್ರೈ ಮಾಡಿ. ನಾವು ಮಾಡೋ ಅಡುಗೆಗಳೆಲ್ಲ ಟ್ರೈ ಮಾಡಿ, ಸೂಪರಾಗಿರುತ್ತೆ. ಇವಾಗ ನಾನು ಹೋಗ್ತಾ ಇದ್ದೀನಿ ಅಂಗಡಿಗೆ. ಇವಾಗ ಎಕ್ಸಾಕ್ಟ್ಲಿ ಟೈಮ್ ಬಂದು ಎಷ್ಟು ಗೊತ್ತಾ ನೋಡ್ರಿ, ಒಂದು ಗಂಟೆ ಹತ್ತತ್ರ ಆಗಿದೆ. ಸೊ ಇವಾಗ ನಾನು ಟಿಫನ್ ಎಲ್ಲ ಮುಗಿಸ್ಕೊಂಡು ಎಲ್ಲ ಕೆಲಸನೂ ಮುಗಿಸ್ಕೊಂಡು ಅವಳಿಗೆ ಮಧ್ಯಾಹ್ನ ಊಟಕ್ಕೂ ಸಹ ಎಲ್ಲ ರೆಡಿ ಮಾಡಿಬಿಟ್ಟು ಹೋಗೋ ತನಕ ಒಂದು ಗಂಟೆ ಆಗ್ತಾ ಇದೆ. ಗೈಸ್ ಇಲ್ಲಿ ನೋಡ್ರಿ, ಮುತ್ಕಿ ಆಗ್ಬಿಟ್ಟವಳೆ. ಈ ವಯಸ್ಸಿಗೆ ಎಲೆ ಅಡಿಕೆ ತಿಂತಾವಳೆ ನೋಡಿ. ಎಲ್ಲಿ ಎಷ್ಟು ಕೆಂಪ, ಎಲ್ಲಿ ಕೆಂಪು ಮಾಡ್ಕೊಂಬಿಟ್ಟವಳೆ.
ಹೆಂಗೆ ಬಂತು
ಅಷ್ಟು ಕೆಂಪು ಮಾಡ್ಕೊಂಡವಳೆ.
ಹಂಗೆ ನಾಲ್ಗೆ ತುಂಬ ಎಲ್ಲರಿಗೆ ಹಾಕೊಂಡು ನಾಲ್ಗೆ ಕೆಂಪಾದ್ರೆ ನನ್ನ ಗಂಡ ನನ್ನ ತುಂಬ ಪ್ರೀತಿಸ್ತಾರೆ ಅಂತ ಅರ್ಥ.
ಗೈಸ್ ಆ್ಯಕ್ಚುಲಿ ಏನು ಗೊತ್ತಾ, ನನ್ನ ಹೆಂಡತಿ ಎಂಥ ಸಿಚುವೇಶನಲ್ಲಿ ಇದ್ರೂ ನನಗೇನಾದರೂ ಒಂಚೂರು ಹೆಚ್ಚು ಕಮ್ಮಿ ಆಯಿತು ಅಂತಂದರೆ ಅವಳು ಏನು ಕೇರ್ ಮಾಡ್ತಾಳೆ ಅನ್ನೋದನ್ನ ಇದು ನೋಡಿದ್ರೆ ಅರ್ಥ ಆಗುತ್ತೆ. ಪಾಪ ಅವಳಿಗೂ ಹುಷಾರಿಲ್ಲ ಎರಡು ಮೂರು ದಿನದಿಂದ. ಸೊ ನಾನು ಹಿಂಗೆ ಹಿಂಗೆ ಆಗ್ತೈತೆ. ಅವತ್ತು ಎಕ್ಸಾಕ್ಟ್ಲಿ ಏನಾಯಿತು ಅಂತ ನಾನು ನಿಮ್ಗೆ ಹೇಳ್ತೀನಿ. ಏನು ಎಕ್ಸಾಕ್ಟ್ಲಿ ಏನಾಯಿತು ಅಂತಂದರೆ, ನಾನು ಕಬ್ಬಿನಲ್ಲಿ ಕುಡಿಬೇಕು ಅಂತ ಅನ್ನಿಸ್ತಿತ್ತು. ಆ ಕಡೆಯಿಂದ ಅಂಗಡಿಯಿಂದ ಬರಬೇಕಾದ್ರೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಸೊ ಅವಾಗ ಕಬ್ಬಿನಲ್ಲಿ ಕುಡಿಬೇಕು ಅನಿಸ್ತಿತ್ತು. ಸೊ ಅದಕ್ಕೆ ಕಬ್ಬಿನಲ್ಲಿ ತೊಗೊ ಕಬ್ಬಿನಲ್ಲಿ ಮಾಡ್ತಿದ್ರು. ಸೊ ಕುಡೋಣ ಅಂದ್ಬಿಟ್ಟು ಗಾಡಿ ಸೈಡ್ಗೆ ಹಾಕಿದೆ. ಗಾಡಿ ಸೈಡ್ ಕುಡಿತಾ ಇದ್ದೆ, ಇವಳ ಜೊತೆ ಫೋನಲ್ಲಿ ಮಾತಾಡ್ತಾ ಇದ್ದೆ. ಅದು ಸಡನ್ ಅದ್ರ ಆಪೋಸಿಟೇ ಒಂದು ಹುಣ್ಸೆಹಣ್ಣು ಮರ ಇತ್ತು. ಅದು ಮಟ ಮಟ ಮಧ್ಯಾಹ್ನ ಟೈಮು. ಅದು ನೋಡ್ಬಿಟ್ಟೆ. ಅದೇನೋ ನಾನು ನೋಡಬೇಕು ಅಂತ ನೋಡಲಿಲ್ಲ, ಬಟ್ ಏನೋ ಒಂಥರ ಅಟ್ರಾಕ್ಟ್ ಆಗ್ಬಿಡ್ತು, ನೋಡ್ಬಿಟ್ಟೆ. ಸೊ ಅದಾಗಿತ್ತು ಒಂದು ಸಂಜೆಯಿಂದ ನನಗೆ ಸಿಕ್ಕಾಪಟ್ಟೆ ಒಂಥರ ಮಂಕು, ಸುಸ್ತು. ಸೊ ಆ ಥರ ಸಿ ಆ ಥರ ಆಗೋಗ್ಬಿಟ್ಟಿದೆ ಮೂರು ನಾಲ್ಕು ದಿನದಿಂದ. ಅದಕ್ಕೋಸ್ಕರ ಇವಾಗಂದು ಇವಾಗಂತೂ ರೀ ಸೀರಿಯಸ್ಲಿ ಆಗಲಿಲ್ಲ. ಹಾಗಾಗಿ ನಾನು ನನ್ನ ಹೆಂಡ್ತಿಗೆ ಹಿಂಗಾಯಿತು ಅಂತಂದೆ. ಸರಿ ಆಯ್ತು ಇದು ಮಾಡ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಅವಳು ನನಗೋಸ್ಕರ ಇಳಿ ತೆಗಿತಿದ್ದಾಳೆ ಗೈಸ್. ಈ ಥರ ಇಳಿ ನಾನು ಇದುವರೆಗೂ ತೆಗ್ಸೇ ಇಲ್ಲ. ಸೊ ಇವಳು ಇದರಲ್ಲೆಲ್ಲ ಪಂಟ್ರು. ಸೊ ಎಂಥದ್ದೇ ಇಳಿ ಏನೇ ಇರಲಿ, ಸೊ ಸಖತ್ತಾಗಿ ಇಳಿ ತೆಗಿತಾಳೆ. ಇಲ್ಲಿ ನೋಡ್ರಿ ಬರ್ತಾಳೆ, ಇಲ್ಲಿ ನೋಡ್ರಿ ಏನೇನು ಇಲ್ಲ ತೆಗಿತಿದ್ದಾಳೆ ಇಳಿಗೆ.
ಸ್ವಲ್ಪ ದೃಷ್ಟಿ ಆಗುತ್ತೆ.
Black circle guys, black circle ಬಂದ್ಬಿಟ್ಟಿದೆ ಕೊನೆಗೂ.
ದೋಸೆ ಮಾಡ್ತೀನಿ
ಗೈಸ್ ಇಲ್ಲಿ ನೋಡ್ರಿ, ಬೆಳಿಗ್ಗೆ ಸಂಪಣ ಹಾಕಿದ್ವಲ್ಲ, ಸೊ ಅದು ಇವಾಗ ಇಡ್ಲಿ ಮಾಡ್ಕೋತಾ ಇದ್ದೀವಿ ಒಂಬತ್ತುವರೆ ಅಷ್ಟೊತ್ತಿಗೆ.
ನೋಡಿ, ಎಷ್ಟೊಂದಾಗೈತೆ, ಇಡೀ ಊರಿಗೆಲ್ಲ ಹಂಚ್ಬೋದು.
ಹ್ಞೂ ನಾವಿರೋ ಇಬ್ಬರಿಗೆ ತುಂಬ ಜಾಸ್ತಿ ಆಗೋಗ್ಬಿಡೈತೆ. ಸೊ ಆ್ಯಕ್ಚುಲಿ ಏನಂತಂದರೆ, ನಾವು ಫಸ್ಟ್ ಟೈಮ್ ಮಾಡ್ಕೊಂಡಿರೋದ್ರಿಂದ ನಮಗೆ ಸ್ವಲ್ಪ ಅಳತೆ ಗೊತ್ತಾಗಲಿಲ್ಲ.